ಒಮ್ಮೆ ಬ್ರಹ್ಮದೇವರು ಸರ್ವೋತ್ತಮನಾದ ಶ್ರೀಹರಿಯನ್ನು ಕುರಿತು ಪೂಜೆ ಮಾಡುತ್ತಿದ್ದರು. ಅವರ ಶಿಷ್ಯರಾದ ಶಂಕುಕರ್ಣರು ಹೂ ಮತ್ತು ತುಳಸಿ ದಳ ತಂದುಕೊಡುವ ಕಾರ್ಯವನ್ನು ವಹಿಸಿದ್ದರು. ಆದರೆ ಕರ್ಮದೇವತೆಯಾದ ಶಂಕುಕರ್ಣರು ಶ್ರೀಹರಿಯ ಮೂರ್ತಿ ನೋಡಿ ಭಾವುಕರಾಗಿ ಧನ್ಯಮಗ್ನರಾದರು. ಆದರೆ ಬ್ರಹ್ಮದೇವರಿಗೆ ಹೂ ಮತ್ತು ತುಳಸಿ ತಂದುಕೊಡುವುದು ವಿಳಂಬವಾಯಿತು. ಬ್ರಹ್ಮದೇವರು ಸಿಟ್ಟಿಗೆದ್ದು ಶಂಕುಕರ್ಣರಿಗೆ, ನೀನು ಬ್ರಹ್ಮಲೋಕದಲ್ಲಿ ದೈತ್ಯ ಹಾಗೂ ಮನುಷ್ಯ ಯೋನಿಯಲ್ಲಿ ಜನ್ಮತಾಳು, ಸಂಸಾರ ಚಕ್ರದಲ್ಲಿ ಸಿಲುಕಿಕೋ ಎಂದು ಶಾಪ ಕೊಟ್ಟರು. ಶಂಕುಕರ್ಣರು ಭಾವದಿಂದ ಬ್ರಹ್ಮದೇವರಿಗೆ ನಮಸ್ಕರಿಸಿ ಕ್ಷಮೆಯಾಚಿಸಿದರು. ಆಗ ಬ್ರಹ್ಮದೇವರು ಪ್ರಸನ್ನರಾಗಿ, ಮಗು, ನೀನು ದೈತ್ಯ ಯೋನಿಯಲ್ಲಿ ಜನಿಸಿದರು ದೇವ ಸ್ವಭಾವನಾಗಿ, ಶ್ರೇಷ್ಠ ಹರಿಭಕ್ತನಾಗಿ, ಹರಿ ಅನುಗ್ರಹಕ್ಕೆ ಪಾತ್ರನಾಗಿ ಕೀರ್ತಿವಂತನಾಗುವೆ. ನಾನು ನಿಮಿತ್ತ ಮಾತ್ರ. ಲೋಕ ಕಲ್ಯಾಣಕ್ಕೆ ಹಾಗೂ ಆಧ್ಯಾತ್ಮದ ಕಾರ್ಯ ಮಾಡಿಸಬೇಕೆಂಬುದು ಪರಮಾತ್ಮನ ಸಂಕಲ್ಪ. ಆಗ ಶಂಕುಕರ್ಣರು ಬ್ರಹ್ಮದೇವರಿಗೆ ನಮಸ್ಕರಿಸಿ ಅದೃಶ್ಯರಾದರು. ಮೊದಲನೇ ಅವತಾರ ಕೃತಯುಗದಲ್ಲಿ ಪ್ರಹ್ಲಾದರಾಗಿ, ಎರಡನೇ ಅವತಾರ ದ್ವಾಪರಯುಗದಲ್ಲಿ ಬ್ರಾಹ್ಮಿಕ ರಾಜನಾಗಿ, ಮೂರನೇ ಅವತಾರ 22ನೇ ಏಪ್ರಿಲ್ 1442 ಪ್ರಭಾವ ಸಂವತ್ಸರದ ಅಧಿಕ ವೈಶಾಖ ಶುಕ್ಲ ಸಪ್ತಮಿಯ ದಿನ ಶ್ರೀ ವ್ಯಾಸತೀರ್ಥರಾಗಿ ಜನ್ಮ ತಾಳಿದರು. ಹಾಗೂ ನಾಲ್ಕನೇ ಅವತಾರವಾಗಿ 1595ರಲ್ಲಿ ತಿಮ್ಮಣ್ಣ ಭಟ್ಟ ಮತ್ತು ತಾಯಿ ಗೋಪಿಕಾಂಬೆಗೆ ವೆಂಕಟನಾಥನೆಂಬ ಹೆಸರಿನಲ್ಲಿ ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದರು. ಮುಂದೆ ಲಕ್ಷಾಂತರ ಭಕ್ತರ ಪಾಲಿಗೆ ಪೂಜ್ಯರಾದ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳಾಗಿ ಪ್ರಸಿದ್ಧರಾದರು. ಬಾಲ್ಯದಲ್ಲಿಯೇ ಅಸಾಧಾರಣ ಬುದ್ಧಿಶಕ್ತಿ, ಭಕ್ತಿ ಮತ್ತು ಕರುಣೆಯಿಂದ ಕೂಡಿದ ಹೃದಯವುಳ್ಳವರು. ವೇದ, ಶಾಸ್ತ್ರ, ಸಂಗೀತಗಳಲ್ಲಿ ನಿಪುಣರಾದ ಅವರು ಧರ್ಮ ಮಾರ್ಗದಲ್ಲಿ ಜನರನ್ನು ನಡೆಸಲು ದೇವರಿಂದ ಆಯ್ಕೆಯಾಗಿದ್ದರು. ಮಧ್ವ ಪರಂಪರೆಯ ಪೀಠಾಧಿಪತಿಯಾಗಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಅನೇಕ ಅದ್ಭುತಗಳನ್ನು ತೋರಿದರು. ಅವರು ರೋಗಿಗಳನ್ನು ಗುಣಪಡಿಸಿದರು, ಸಂತಾನಹೀನರಿಗೆ ಮಕ್ಕಳ ಆಶೀರ್ವಾದ ನೀಡಿದರು, ಅಪಾಯದಲ್ಲಿರುವವರನ್ನು ರಕ್ಷಿಸಿದರು. ಅವರು ಬರಿದಾದ ನೆಲವನ್ನು ಫಲವತ್ತಾಗಿಸಿದರು, ಸತ್ತವರಿಗೂ ಜೀವ ತುಂಬಿದರು. ಇವೆಲ್ಲವೂ ಶ್ರೀಹರಿಯ ಕೃಪೆಯಿಂದಲೇ. ಕ್ರಿಸ್ತ ಶಕ 1671 Mantralayam ದಲ್ಲಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಬೃಂದಾವನ ಪ್ರವೇಶ ಮಾಡಿದರು. ಅದಕ್ಕೂ ಮುಂಚೆ ಅವರ ಭಕ್ತರಿಗೆ ವಚನ ನೀಡಿದರು. ನಾನು ಈ ಬೃಂದಾವನದಲ್ಲಿ 700 ವರ್ಷಗಳ ಕಾಲ ಇರುತ್ತೇನೆ. ನಂಬಿಕೆ ಮತ್ತು ಭಕ್ತಿಯಿಂದ ನನ್ನನ್ನು ಶರಣಾಗತರಾದವರನ್ನು ರಕ್ಷಿಸುತ್ತೇನೆ, ಆಶೀರ್ವದಿಸುತ್ತೇನೆ. ಇಂದಿಗೂ Mantralayam ದಲ್ಲಿ ಪವಾಡಗಳು ನಡೆಯುತ್ತವೆ. ಲೋಕದ ಮೂಲೆ ಮೂಲೆಗಳಿಂದ ಬಂದ ಭಕ್ತರು ಸ್ವಾಮಿಗಳ ಕೃಪೆಯಿಂದ ಕಷ್ಟ ದೂರವಾಯಿತು ಎಂದು ಹೇಳುತ್ತಾರೆ. ಅವರು ಶಾಶ್ವತ ರಕ್ಷಕ, ಕರುಣೆಯ ತಾಯಿ. ಇಂದಿಗೂ ಅವರು ಕಾಣದ ರೂಪದಲ್ಲಿ ನಮ್ಮ ನಡುವೆಯೇ ನಡೆಯುತ್ತಾ ಅಡೆತಡೆಗಳನ್ನು ದೂರ ಮಾಡಿ ಆಶೀರ್ವಾದ ನೀಡಿ ದೇವರ ಕಡೆಗೆ ನಮ್ಮನ್ನು ನಡೆಸುತ್ತಿದ್ದಾರೆ. ಕಡೆಯದಾಗಿ ನಮ್ಮ ಮನಸ್ಸಿನಲ್ಲಿ ಉಳಿಯುವುದೇನೆಂದರೆ ರಾಯರಿದ್ದಾರೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.